ಕೊನೆಯದಾಗಿ ಅನೌನ್ಸ್ ಮಾಡಿದಾಗ ನಾವೆಲ್ಲರೂ ಅರೆಬೆತ್ತಲೆ ಏನ್ ಪಾದಯಾತ್ರೆ ಇದೆ, ನಿಮ್ಮ ಶರ್ಟ್ಗಳನ್ನ ಟಿ ಶರ್ಟ್ಗಳನ್ನ ತೆಗೆದು ಹೊರಟೋದು ಅಷ್ಟೇ. ಈಗ ಯಾತ್ರೆಗೆ ನಮ್ಮ ಹಿರಿಯ ಹೋರಾಟಗಾರರು ಹಾಗೆ AIBSP ಪಕ್ಷದ ರಾಜ್ಯ ಮುಖಂಡರಾದಂತಹ ಗುರುಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇಲ್ಲಿ ತಮ್ಮ ಮನೆ, ಮಠ, ಸಂಸಾರ ಎಲ್ಲ ತೊರೆದು ಈ ಪಾದಯಾತ್ರೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮ ಜೀವನವನ್ನ ಈ ಸಮುದಾಯಕ್ಕೋಸ್ಕರ ಮುಡುಪಾಗಿಟ್ಟಿರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ಭೀಮ ಸೈನಿಕರೇ, ನಿಮ್ಮ ನಾಯಕತ್ವ ಈ ರಾಜ್ಯದಲ್ಲಿ ಬೆಳಗಲಿ. ನಿಮ್ಮೆಲ್ಲರ ನೇತೃತ್ವ ವಹಿಸಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರ ಏನು ಕ್ರಾಂತಿಕಾರಿ ಪಾದಯಾತ್ರೆ, ಕ್ರಾಂತಿಕಾರಿ ಧರಣಿ, ಕ್ರಾಂತಿಕಾರಿ ರಥಯಾತ್ರೆ, ಈಗ ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕ ರೀತಿಯಲ್ಲೇ ನಾವು ಉತ್ತರ ಕೊಡಬೇಕು ಅಂತ ಅರಬೆತ್ತಲೆಯಾಗಿ ಹೊರಡೋದಕ್ಕೆ ತಯಾರಿಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದ ಎಲ್ಲ ಭೀಮಸೇನಾನಿಗಳಿಗೆ ನಾನು ಮೊದಲಿಗೆ ನಿಮಗೆ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತಾ, ಸಿದ್ದರಾಮಯ್ಯನವರೇ, ನಿಮ್ಮದು ನಾಗರಿಕ ಸರ್ಕಾರ ಅಲ್ಲ, ನಿಮ್ಮದು ನಾಗರಿಕ ಸರ್ಕಾರ ಅಲ್ಲ, ಅನಾಗರಿಕವಾಗಿ ನಮ್ಮನ್ನ ನಡೆಸ್ಕೊಳ್ತಾ ಇದ್ದೀರಾ. ಮಾತಿಗೆ ತಪ್ಪದ ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ದಂತ ನೀವು ನಮ್ಮ ಮುಂದೆ ಬೆತ್ತಲಾಗಿದ್ದೀರಾ, ನಮ್ಮ ಮುಂದೆ ಬೆತ್ತಲಾಗಿದ್ದೀರಾ. ಚುನಾವಣಾ ಸಮಯದಲ್ಲಿ ಪ್ರಣಾಳಿಕೆ ಮಾಡ್ಕೊಂಡಿದ್ದಂತ ನೀವು ಚುನಾವಣೆ ಮುಗಿದು ಅಧಿಕಾರಕ್ಕೆ ಬಂದಿದ ತಕ್ಷಣ, ಮಾದಿಗರ 67% ವೋಟ್ ತಗೊಂಡು ಅಧಿಕಾರಕ್ಕೆ ಬಂದಿದ ತಕ್ಷಣ ಅದನ್ನ ಮರೆತು ಬಿಟ್ರಿ. ನಾವು ಕೇಳಿದಾಗ್ಲೆಲ್ಲ ನೀವೊಂದು ಮಾತು ಹೇಳ್ತಿದ್ರಿ, ಮಾಡ್ತೀವಿ ಮಾಡ್ತೀವಿ ಅಂತ. ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಾಡ್ಲಿಲ್ಲ, ನಂತರ ವರ್ಷಾನುಗಟ್ಲೆ ಮಾಡ್ಲಿಲ್ಲ. ಆಮೇಲೆ ಸುಪ್ರೀಂ ಕೋರ್ಟೆ ನಿಮ್ಗೊಂದು ದಾರಿ ತೋರಿಸ್ತು, ಮಾಡ್ಲೇಬೇಕಾದಂತ ಅನಿವಾರ್ಯತೆಯಲ್ಲಿ ನೀವು ಸಿಲುಕೊಂಡ್ರಿ. ಅವಾಗ ಕೂಡ ನಿಮ್ಮ ನೆರೆ ರಾಜ್ಯಗಳು ಮಾಡಿದ್ರು ಸಹ ನಿಮ್ಗೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಮಾದಿಗರ ಗಟ್ಟಿ ಹೋರಾಟ ಇದು ಭಗವಾನ್ ಬುದ್ಧನ ಕಾಲದಿಂದ, ಪುಷ್ಯಮಿತ್ರ ಶುಂಗನ ಕಾಲದಿಂದ ನಡೆದಂತ ಮಾದಿಗರ ಗಟ್ಟಿ ಹೋರಾಟ ಇದು ಯಾವತ್ತೂ ನಿಲ್ಲಲ್ಲ. ಇದನ್ನ ನಿಮ್ಮ ಮನಸ್ಸಿಗೆ ಮನವರಿಕೆ ಮಾಡ್ಕೊಳ್ಳಿ. ಬಹುಶಃ ಇವತ್ತು ಇದೇ ಜಿಲ್ಲೆಯಲ್ಲಿ ಇದ್ದೀರಾ ಅಂತ ಅನ್ಕೊಂತೀನಿ.
ನಿಮ್ಮ ಉಸ್ತುವಾರಿ ಸಚಿವರಿಗೂ ಇದು ಮುಟ್ಲಿ. ಯಾಕೆಂದ್ರೆ ಆತ ನಮ್ಮದೇ ಸಮುದಾಯದ ವ್ಯಕ್ತಿ ನಮ್ ವಿರುದ್ಧ ನಿಂತಿದ್ದಾರೆ. ಯಾಕೆಂದ್ರೆ ನಿಮ್ಮನ್ನ ನೋಡ್ಕೊಂಡು ನಿಮಗೆ ಮರ್ಜಿಗೊಳಗಾಕೊಂಡು ನಿಂತಿದ್ದಾರೆ. ಇದು ಜಾಸ್ತಿ ದಿವಸ ನಡೆಯಲ್ಲ ಮಾದೇವಪ್ಪನವರೇ. ನೀವು ನಮ್ಮ ಗುರುಗಳು ಸಿದ್ದರಾಮಯ್ಯನವರು ಇಬ್ರು ಅರ್ಥ ಮಾಡ್ಕೊಳ್ರಿ. ಈ ಒಳ ಮೀಸಲಾತಿನ ಜಾರಿ ಮಾಡೋ ಪ್ರಕ್ರಿಯೆಯಲ್ಲಿ ನಮ್ಗೆ ಅನ್ಯಾಯ ಮಾಡೋಕ್ಕೋಸ್ಕರನೇ ನೀವು ಬಡ್ತಿ ವಿಚಾರದಲ್ಲಿ ಅಧಿಸೂಚನೆಗಳನ್ನ ಹೊರಡಿಸ್ತಾ ಇದ್ದೀರಿ. ಮುಖ್ಯಮಂತ್ರಿ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಯ ನಿರ್ದೇಶನ ಇಲ್ಲದೆ ಯಾವುದೇ ಇಲಾಖೆಗಳು ಬಡ್ತಿಯ ಅಧಿಸೂಚನೆ ಹೊರಡಿಸಲ್ಲ. ಸರ್ಕಾರಿ ಅಧಿಕೃತ ಕಾರ್ಯಕ್ರಮದಲ್ಲಿ ಒಬ್ಬ ಮುಖ್ಯಮಂತ್ರಿ ಮಾಡಿದಂತ ಘೋಷಣೆ ಅದು ಸರ್ಕಾರಿ ಘೋಷಣೆ ಆಗಬೇಕು, ಅಧಿಕಾರಿಗಳು ಅದಕ್ಕೆ ರಾಜ್ಯಪತ್ರ ಹೊರಡಿಸಬೇಕು. ಆದ್ರೆ ಮುಖ್ಯಮಂತ್ರಿಗಳೇ, ನೀವು ಒಂದನ್ನ ಪ್ರೂವ್ ಮಾಡಬೇಕು. ಮುಖ್ಯಮಂತ್ರಿಗಳಾಗಿ ನೀವು ಈ ಮಾತು ಮಾತಾಡಿದ್ರು ಅಥವಾ ಸಾಮಾನ್ಯ ವ್ಯಕ್ತಿಯಾಗಿ ಮಾತಾಡಿದ್ರು? ಮುಖ್ಯಮಂತ್ರಿ ಆಗಿದ್ರೆ ರಾಜ್ಯಪತ್ರ ಹೊರಡಿಸ್ಬೇಕು, ಸಾಮಾನ್ಯ ವ್ಯಕ್ತಿ ಆದ್ರೆ ಅವಶ್ಯಕತೆ ಇಲ್ಲ. ಹಂಗಾಗಿ ನೀವು ಮೊದಲು ಮುಖ್ಯಮಂತ್ರಿನೋ ಸಾಮಾನ್ಯ ವ್ಯಕ್ತಿನೋ ನಿಮ್ಮ ಕಾರ್ಯಾಂಗ ಯಾವ ರೀತಿ ನಿಮ್ಗೆ ಮರ್ಯಾದೆ ಕೊಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲ ನಾವೇನ್ ಅರ್ಥ ಮಾಡ್ಕೊಬೇಕಂದ್ರೆ, ನಮ್ ಮುಂದೆ ಸ್ಟಂಟ್ ಹೊಡೆದು ಮಾತಾಡೋದು, ಡೈಲಾಗ್ಗಳು ಬಿಡೋದು, ಅಧಿಕಾರಿಗಳ ಮಟ್ಟದಲ್ಲಿ ಹಿಂದೆಯಿಂದ ನೀವು ಅವ್ರಿಗೆ ನ್ಯಾಯ ಕೊಡ್ಬೇಡ್ರಿ, ನೀವು ಬಡ್ತಿ ಮುಖಾಂತರ ಎಲ್ಲ ಹುದ್ದೆಗಳನ್ನ ತುಂಬಿಡ್ರಿ ಅಂತೇಳಿ ಮೌಖಿಕವಾಗಿ ಆದೇಶ ಮಾಡೋದು. ಈ ಎರಡು ಡಬಲ್ ಆಕ್ಟಿಂಗ್ ನ ನಿಲ್ಸಿ. ಈ ಡಬಲ್ ಆಕ್ಟಿಂಗ್ ನ ಸಮಾಜ ನೋಡ್ತಾ ಇದೆ. ಜೂನ್ 9 ಏನು ಬಹುಜನ ನಾಯಕರಂತ ಮಹಾಚೇತನ ಪ್ರೊಫೆಸರ್ BK ಅವರ ಜನ್ಮದಿನದಂದು ನಾವು ಪ್ರೊಫೆಸರ್ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತಕ್ಕಂತ ಕಾರ್ಯಕ್ರಮದಲ್ಲಿ ನೀವು ಬಂದು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮುಂಚೆ ಬಡ್ತಿನ ನಿಲ್ಲಿಸಿ. ಹಾಗೇನಾದ್ರೂ ಮಾಡಿದ್ರೆ ನಿಮ್ಮ ಸರ್ಕಾರಕ್ಕೆ ನಾವು ಸನ್ಮಾನ ಮಾಡ್ತೀವಿ, ಇಲ್ಲ ಅಂದ್ರೆ ಇದೇ ಸಮುದಾಯ ಆ ಕಾರ್ಯಕ್ರಮನೇ ಒಂದು ಜನಾಂದೋಲನ, ಸರ್ಕಾರದ ವಿರುದ್ಧ ಜನಾಂದೋಲನ ಆಗಿ ಮಾರ್ಪಡುತ್ತೆ. Back to pavilion. ಹಿಂದೆ ಒಂದ್ಸಲ ತಾವು ಜ್ಞಾಪಿಸ್ಕೊಂಡಿದ್ರಿ, ಡೆಲ್ಲಿನಲ್ಲಿ ಮಾದಿಗರನ್ನ ಕಡೆಗಣಿಸಿದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿ ಕುತ್ಕೊಂಡಿದೀವಿ ಅಂತ. ಅದೇ ಮತ್ತೆ ಪುನರಾವರ್ತನೆ ಆಗುತ್ತೆ. ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳ್ತಾ ಈ ಪಾದಯಾತ್ರೆಗೆ ಶುಭವಾಗ್ಲಿ, ನಮಗೆ ಜಯ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಜೈ ಭೀಮ್.
ಬಂಧುಗಳೇ, ಈಗ ನಮ್ಮ ಅರೆಬೆತ್ತಲೆ ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡೋಣ. ಆ ಪಾದಯಾತ್ರೆ ಪ್ರಾರಂಭಕ್ಕೆ ಚಾಲನೆಯನ್ನ ನಮ್ಮ ಆಡ್ಲಿ ಮಂಜುನಾಥ್ ಅವರು ದಯವಿಟ್ಟು ಮುಂದೆ ಬರಬೇಕು. ಇದಕ್ಕೆ ಈ ಪಾದಯಾತ್ರೆಗೆ ಪೂರಕವಾಗಿ ನಮ್ಮ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿ ಎಲ್ರಿಗೂ ಕೊಡಬೇಕು. ಮಂಜುನಾಥ್ ಅವರು ಅವರ ಅಮೃತ ಹಸ್ತದಿಂದ ಎಲ್ಲ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿ ಎಲ್ರಿಗೂ ಕೊಡ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಅರ್ಪಿಸಬೇಕು.
ಎಲ್ಲರೂ ಹಿಡ್ಕೊಂಡು ಶೋ ಮಾಡ್ಬೇಕು ಅದನ್ನ. ಸ್ವಲ್ಪ ಹಂಗೆ ಹಿಂದಕ್ಕೆ ಹೋಗಿ, ಅಗಲಾಗಿ ಸ್ವಲ್ಪ ಆ ಕಡೆ ಹೋಗಿ ಪೋಸ್ಟರ್ಸ್ ಬಿಡುಗಡೆ ಮಾಡಿ. ಮಾಧ್ಯಮದವರಿದ್ರೆ ಪೋಸ್ಟರ್ನ ಫೋಟೋ ತಗೋತಾರೆ. ಈಗ ನಾವಿಲ್ಲಿಂದ ಹೊರಡೋಣ. ಹೊರಡೋದಕ್ಕೆ ಅಗತ್ಯವಾದಂತಹ ತಯಾರಿಯನ್ನ ನೀವೆಲ್ಲರೂ ಮಾಡ್ಕೋಬೇಕು. ನೀವೆಲ್ಲರೂ ಕೂಡ ಅರೆಬೆತ್ತಲಾಗ್ಬೇಕು. ನಿಮ್ಮ ಶರ್ಟ್ಗಳನ್ನ, ಬನಿಯನ್ಗಳನ್ನ ಎಲ್ಲವನ್ನು ತೆಗಿಬೇಕು. ಶರ್ಟ್ ಬನಿಯನ್ ತೆಗೆದು ನಿಮ್ಮ ಪಂಚೆ ಪ್ಯಾಂಟ್ ಇರ್ಲಿ, ಅದು ಬಿಚ್ಚೋದ್ ಬೇಡ. ಸರ್ಕಾರ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಇನ್ನು ಮುಂದಿನ ದಿವಸಗಳ ನಿರ್ಧಾರಗಳನ್ನು ಕಟ್ಕೊಂಡೋಣ. ಬಹುಶಃ ಬೆಂಗಳೂರು ತಲುಪುವಷ್ಟೊತ್ತಿಗೆ ನಮ್ಮ ಮೈ ಮೇಲೆ ಸೊಪ್ಪು ಬಿಟ್ಟರೆ ಬೇರೆ ಏನು ಇಲ್ಲದೆ ಇರೋ ಪರಿಸ್ಥಿತಿ ಬಂದ್ರು ಬರ್ಬೋದು. ಹೋರಾಟದ ಸ್ವರೂಪದ ಒಂದೆರಡು ಪರಿಚಯ ಕೊಟ್ಬಿಡ್ತೀನಿ. ಇದು ಪೊಲೀಸ್ನವ್ರಿಗೂ ಬೇಕು, ಮಾಧ್ಯಮದವ್ರಿಗೂ ಬೇಕು, ನಾಗರಿಕರಿಗೂ ಬೇಕಾಗುತ್ತೆ. ಇಲ್ಲಿ ಇಟ್ಕೊಳ್ಳಿ ಸರ್, ಬೇಕಾಗುತ್ತೆ. ಈಗ ಇಲ್ಲಿಂದ ಅರೆಬೆತ್ತಲೆ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ನಾಳೆ ಮೈಸೂರಿನ ನಮ್ಮ ಎಲ್ಲ ಏನ್ ಕಾಲೋನಿಗಳಿವೆ, ಪರಿಶಿಷ್ಟ ಜಾತಿಗಳ ಕಾಲೋನಿ, ಮಾದಿಗರ ಕಾಲೋನಿ, ಅಲ್ಲಿಗೆಲ್ಲ ಭೇಟಿ ಕೊಡುವಂತ ಕೆಲಸವನ್ನ ನಾಳೆ ಮಾಡಬೇಕಾಗ್ತದೆ. ಅಲ್ಲೆಲ್ಲ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಸೋಮವಾರ ಬೆಳಗ್ಗೆ ಒಂದು 10:30 ಅಥವಾ 11 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈಗಾಗಲೇ ನಿರ್ಧಾರ ಆದಂತೆ ಮೈ ಮೇಲೆ ಮಲ ಸುರ್ಕೊಳ್ಳುವಂತಹ ಒಂದು ಅನಾಗರಿಕ ವರ್ತನೆಯನ್ನು ನಾವು ತೋರಿಸ್ತಾ ಇದೀವಿ. ಯಾಕೆ ಅಂತಂದ್ರೆ ಈ ಸರ್ಕಾರ ನಾಗರಿಕ ಸರ್ಕಾರ ಅಲ್ಲ, ಇದು ಅನಾಗರಿಕ ಸರ್ಕಾರ. ಜಗಜೀವನ್ ರಾಮ್ರವರ ಜಯಂತಿ ದಿವಸ ವೇದಿಕೆ ಮೇಲೆ ನಿಂತ್ಕೊಂಡು ಸರ್ಕಾರಿ ಮುಖ್ಯಮಂತ್ರಿ ಯಾವ ಬಡ್ತಿಯನ್ನು ನಾವು ಮಾಡ್ತಾ ಇಲ್ಲಪ್ಪ, ಎಲ್ಲ ನಿಲ್ಸ್ಬಿಟ್ಟಿದೀವಿ ಅಂತ ಸುಳ್ಳು ಹೇಳಿ 51 ದಿವಸ ಆಯ್ತು, ಇವತ್ತಿಗೂ ಬಡ್ತಿಗಳಾಗ್ತಾ ಇದಾವೆ, ಸಾವಿರಾರು ಬಡ್ತಿ ಆಗ್ತಾ ಇದಾವೆ. ಇವ್ರು ಏನು ಮುಖ್ಯಮಂತ್ರಿನ ಅಥವಾ ನಮ್ಮಂತೆ ನಮ್ ಕುಲವೃತ್ತಿ ಚಪ್ಪಲಿ ಹೊಲಿಯೋದು, ನನ್ನಂತೆ ಚಪ್ಪಲಿ ಹೊಲಿಯೋರ? ಚಪ್ಪಲಿ ಹೊಲಿಯೋರಾಗಿದ್ರೆ ಇವ್ರ ಮಾತು ಸರ್ಕಾರ ಕೇಳಲ್ಲ, ಮುಖ್ಯಮಂತ್ರಿ ಆಗಿದ್ರೆ ಇವ್ರ ಮಾತು ಕೇಳುತ್ತೆ. ಇವ್ರು ಮಾತಾಡಿ 51 ದಿವಸ ಆಗಿದೆ, ಇವ್ರ ಮಾತು ಸರ್ಕಾರ ಕೇಳಿಲ್ಲ ಅಂದ್ರೆ ಇವ್ರು ಮುಖ್ಯಮಂತ್ರಿ ಅಲ್ಲ, ಇವ್ರದ್ದು ಅನ್ನ ತಿನ್ನೋ ನಾಲ್ಗೆ ಅಲ್ಲ. ಹಾಗಾಗಿ ಅನ್ನ ತಿನ್ನೋ ನಾಲ್ಗೆ ಅಲ್ಲದೆ ಇರುವಂತಹ ಈ ಮುಖ್ಯಮಂತ್ರಿ ಇರುವಂತಹ ಸರ್ಕಾರಕ್ಕೆ ನಾವು ಅನಾಗರಿಕವಾದಂತಹ ರೀತಿಯಲ್ಲೇ ನಾವು ಪ್ರತ್ಯುತ್ತರವನ್ನು ಕೊಡಬೇಕಾಗ್ತದೆ. ಹಾಗಾಗಿ ನಾವೆಲ್ಲ ಅಲೆಬೆತ್ತಲೆಯಾಗಿ ಈ ಒಂದು ಪಾದಯಾತ್ರೆಯನ್ನ ಇಲ್ಲಿಂದ ಪ್ರಾರಂಭ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮೈ ಮೇಲೆ ಮಲ ಸುರ್ಕೊಂಡು ಆಮೇಲೆ ಎಲ್ಲ ಮಂತ್ರಿಗಳ ಮುಖವಾಡವನ್ನು ಧರಿಸಿ ಚಪ್ಪಲಿಯನ್ನ ತಲೆ ಮೇಲೆ ಹೊತ್ಕೊಂಡು ಅನಾಗರಿಕವಾಗಿನೇ ಈ ಸರ್ಕಾರಕ್ಕೆ ಉತ್ತರ ಕೊಡುವಂತ ಕೆಲಸವನ್ನು ಮಾಡೋಣ. ಈಗ ನಾವಿಲ್ಲಿಂದ ಹೊರಡುವಂತ ಕೆಲಸವನ್ನು ಮಾಡೋಣ. ದಯವಿಟ್ಟು.
ಟ್ರಾಫಿಕ್ ಹೆವಿ ಇರೋದ್ರಿಂದ
ಏನ್ ಇಂಟೆಲಿಜೆನ್ಸ್ ಅವ್ರೆ,
ಅಲ್ಲ, ಅದಕ್ಕೆ
ನಿಮ್ ಹಿಂದೆ ಇರೋರು ನಮ್ ಸ್ನೇಹಿತರು, ಅದಕ್ಕೆ ಮಾತಾಡ್ತಾರೆ.
ನಾವಿದ್ಯಾರು
ಹೇಳಿ ಸರ್,
ವೆಹಿಕಲ್ ಅಲ್ಲಿ ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಎಲ್ಲಿಗೆ?
ಕೆಳಗಡೆವರೆಗೆ, ಎಲ್ಲಿವರೆಗೆ ನಿಮ್ ಬೆಟ್ಟದ ಪಾದ ಇದೆಯಲ್ಲ, ಗೇಟ್ ಇದೆಯಲ್ಲ, ಗೇಟ್ ವರೆಗೆ. ಯಾಕೆಂದ್ರೆ ಮೋಸ್ಟ್ ಡೇಂಜರಸ್ ಜಾಗ ಅದು, ಗೊತ್ತಾಯ್ತಾ? ಅಲ್ಲಿಂದ ನೀವು ಬೇಕಾದ್ರೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ.
ಏನ್ ಏ ಅರುಣ್ ಕುಮಾರ್ ಬಾ ಅಂದ್ರೆ ಬರಕ್ಕೇನು?
ಹೇಳಿ
ಅದನ್ನೇ ಹೇಳ್ತಾ ಇರೋದು ನಾನು. ಏನಿಲ್ಲ, ಅಲ್ಲೇನಿಲ್ಲ ಬಿಡಿ.
ಏನ್ ಸರ್?
ಏ ಅವನ್ ಯಾ 20 ವರ್ಷದಿಂದ ನಡಿಯಾರನಪ್ಪ ಅವನ್ಗೆ. ಏ ನೀವ್ ಮಾತಾಡ್ರಿ ಮಾತಾಡ್ರಿ.
ದಯವಿಟ್ಟು ನೀವು ಗಾಡಿ ಹತ್ಕೊಳ್ಳಿ, ಗಾಡಿಲಿ ಹೋಗೋಣ ಪ್ಲೀಸ್. ದಯವಿಟ್ಟು ಅರ್ಥ ಮಾಡಿ. ನಾನು ಬೆಳಗ್ಗೆ 10 ಗಂಟೆಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಪರ್ಪಸ್ಫುಲ್ಲಿ 2:30ವರೆಗೆ ಡಿಲೇ ಮಾಡಿದ್ದೀರಾ.
ಇಲ್ಲ ಪ್ರಸಾದ್ ಅವ್ರೆ,
ಪರ್ಪಸ್ಫುಲ್ಲಿ 2:30ವರೆಗೆ ಡಿಲೇ ಮಾಡಿದ್ದೀರಾ.
ಪ್ರಸಾದ್ ಅವ್ರೆ,
ನನಗ್ ಗೊತ್ತಿಲ್ಲ. ನಾವು ಬೆಳಗ್ಗೆ ನೀವು 10 ಗಂಟೆಗೆ ಹೇಳಿದ್ರೆ 10 ಗಂಟೆಯಿಂದ ರೆಡಿ ಇದ್ದು. ದಯವಿಟ್ಟು ನಿಮ್ ಗಾಡಿ ಹತ್ಕೊಳ್ಳಿ, ಗಾಡಿಲಿ ಹೋಗೋಣ. ದಯಮಾಡಿ.
ಇಲ್ಲಿ ನೋಡಿ, ಅಲ್ಲ ಎಲ್ಲ ಇಲ್ಲಿ
ಅದು ನಾವು ಕಳಿಸ್ತೀವಿ, ನಾವು ಅದಕ್ಕೆ ಬೆಳಗ್ಗೆ 10 ಗಂಟೆಯಿಂದ ಹೇಳ್ತಾ ಇರೋದು ನಾನು.
ಅದಕ್ಕೆ
ದಯವಿಟ್ಟು ನೀವು ಬಂದು ಗಾಡಿ ಹತ್ಕೊಳ್ಳಿ, ಗಾಡಿಲಿ ಹೋಗೋಣ.
ಕೆಲಸ ಮಾಡೋಣ. ಇರಿ ಒಂದು ನಿಮಿಷ, ನಾನು ಹೇಳ್ತೀನಿ ಒಂದು ನಿಮಿಷ.
ಗಾಡಿಲಿ ಹೋಗೋಣ.
ನಿಮ್ಗೂ ಸಮಸ್ಯೆ ಆಗ್ಬಾರ್ದು, ಸಾರ್ವಜನಿಕರು ನಿಮ್ಗೆ ಸಮಸ್ಯೆ ಆಗ್ಬಾರ್ದು.
ಹೇಳಪ್ಪ,
ದಯಮಾಡಿ ಅದನ್ನೇ ಹೇಳ್ತಾ ಇರೋದು ನಾನು, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನನಗೂ ನಮ್ಮ ಉದ್ದೇಶ ಸರ್, ನಾವೇನು ಗುಂಪಾಗಿ ಹೋಗೋದು, ಆಯ್ತಾ? ಗುಂಪಾಗಿ ಹೋಗೋದಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ವಾಕಿಂಗ್,
ಎಲ್ಲಿ ಒಬ್ಬೊಬ್ರು ಒಬ್ಬೊಬ್ರೆ ಅಂದ್ರೆ ಆತರ ಆಗಲ್ಲ, ಹಂಗೆಲ್ಲ ಇಲ್ಲ.
ಒಬ್ಬೊಬ್ಬರೇ.
ದಯವಿಟ್ಟು ನೀವು ಒಂದು ವೆಹಿಕಲ್ ಹತ್ಕೊಳ್ಳಿ, ವೆಹಿಕಲ್ ಇಂದ ಬೇಕಾದ್ರೆ ಬೆಟ್ಟದ ಕೆಳಗಡೆವರೆಗೆ ನಾವು ಕರ್ಕೊಂಡು ಹೋಗ್ತೀವಿ.
ಸರ್, ಈಗ ನಾವು ಪಾದಯಾತ್ರೆ ಎಲ್ಲ ಮಾಡ
ನೀವು ಹೇಳ್ದಂಗೆ ನಾವು ಕೇಳಿದೀವಿ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಈಗ 10 ಗಂಟೆಯಿಂದ 2:30ವರೆಗೆ ನೀವು ಪರ್ಪಸ್ಫುಲಿ ಡ್ರ್ಯಾಗ್ ಮಾಡಿದೀರಾ.
ಪರ್ಪಸ್ಫುಲ್ ಅಂತ ಅನ್ಬೇಡಿ, ಹಂಗನ್ಬೇಡಿ.
ನನಗ್ ಗೊತ್ತಿಲ್ಲ, ನೀವು ಡ್ರ್ಯಾಗ್ ಮಾಡಿದೀರಲ್ಲ, ನೀವು ಹೇಳಿ.
ನೀವು ಟ್ರಾಫಿಕ್ ರೆಗ್ಯುಲೇಟ್ ಮಾಡಿ. ಒಂದ್ ಗಂಟೆ ಆಯ್ತು ಮೇಲಕ್ಕೆ ಬರಕ್ಕೆ
ಯಾರಿಗೆ? ಹೌದು ಸರ್, ಭಕ್ತಾದಿಗಳು ಬರ್ತಾ ಇರೋದು ಇಲ್ಲಿಗೆ, ಬೇರೆಯವರೆಲ್ಲ ಬರ್ತಾ ಇರೋದು, ಭಕ್ತಾದಿಗಳು ಬರ್ತಾ ಇರೋದು.
ನೀವು ಪರ್ಪಸ್ಫುಲ್ ಏನದೆಲ್ಲ ಬಿಟ್ಬಿಡಿ ನೀವು. ನಾವು ಭಕ್ತಾದಿಗಳ್ರಿ.
ಗೊತ್ತಿಲ್ಲ, ನೀವು 2:30ವರೆಗೆ ನೀವು ಡಿಲೇ ಮಾಡಿದ್ದೀರಾ.
ಇವೆಲ್ಲ ನೀವು ಆಲ್ರೆಡಿ ನೀವು ವಿರೋಧಿ. ನೀವು ಪರ್ಪಸ್ಫುಲ್ ಯಾವನ್ ಮಾಡ್ತಾನೆ?
ವಿರೋಧಿ ಪ್ರಶ್ನೆ ಅಲ್ಲ ಸರ್, ನಾನು ಆ ಪ್ರಶ್ನೆ ಹೇಳ್ತಾ ಇಲ್ಲ.
ಯಾವನ್ ಮಾಡ್ತಾನೆ ಪರ್ಪಸ್ಫುಲಿ?
ಬೆಳಿಗ್ಗೆಯಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, 5-5 ನಿಮಿಷ ನಿಮ್ಗೆ ಕೇಳ್ತಾ ಇದ್ದೀವಿ.
ಯಾರ್ ಮಾಡ್ತಾರೆ ಪರ್ಪಸ್ಫುಲಿ? ಯಾರ್ ಪರ್ಪಸ್ಫುಲಿ ಮಾಡ್ತಾರೆ?
ದಯಮಾಡಿ ರೈಸ್ ಆಗಿ ಮಾತಾಡೋದು ನಮ್ಮ ಪೊಲೈಟ್ನೆಸ್ ಆಗಿ ಮಾತಾಡ್ತಾ ಇದ್ದೀನಿ, ಪೊಲೈಟ್ ಆಗಿ ಮಾತಾಡ್ತಾ ಇದ್ದೀನಿ, ಪೊಲೈಟ್ ಆಗಿ ಅವೆಲ್ಲ ಬೇಡ, ಪೊಲೈಟ್ ಆಗಿ ಮಾತಾಡ್ತಾ ಇದ್ದೀನಿ.
ಇವೆಲ್ಲ ನೀವು ಪದ ಬಳಸೋದ್ರ ಮೇಲೆ ಹಿಡ್ತಾ ಇರ್ಲಿ, ಪದ ಬಳಸೋದ್ರ ಮೇಲೆ ಹಿಡ್ತಾ ಇರ್ಲಿ. ಏನ್ ಮಾತಾಡ್ತೀರಾ ನೀವು? ಏನ್ ಮಾತಾಡ್ತೀರಾ ನೀವು? ಪದ ಬಳಸೋದ್ರ ಮೇಲೆ ಹಿಡ್ತಾ ಇಟ್ಕೊಳ್ಳಿ, ಎಲ್ಲ ಪೊಲೈಟ್ ಬರುತ್ತೆ, ಎಲ್ಲ ಪೊಲೈಟ್ ಬರುತ್ತೆ.
ದಯವಿಟ್ಟು
ಅಯ್ಯೋ, ನಾವ್ ಬೇಡಲ್ಲ.
ಬೇಡ ಸರ್, ದಯಮಾಡಿ ಬೇಡ ಸರ್, ಬೇಡ ಸರ್, ಬೇಡ ಸರ್, ಹೇಳ್ತಾ ಇದ್ದೀನಿ.
ನೀವು ಅಧಿಕಾರಿ, ಆ ಪದನ ವಾಪಸ್ ತಗೊಳ್ಳಿ, ಆ ಪದ ವಾಪಸ್ ತಗೊಳ್ಳಿ ಅದನ್ನ.
ನಾವು 2:30ವರೆಗೆ ನಿಮ್ ಟೈಮ್ ಕೊಟ್ಟಿದ್ದೀವಿ, ನಿಮ್ಗೆ ಕೊಟ್ಟಿದ್ದು 10 ಗಂಟೆಗೆ, ಗೊತ್ತಾಯ್ತಾ?
ಗೊತ್ತಾಯ್ತಾ? ಗೊತ್ತಾಯ್ತಾ? ಓ, ಇವೆಲ್ಲ ಪರ್ಪಸ್ಫುಲ್ ಇವೆಲ್ಲ ಬಿಡ್ಬಿಡಿ ಇವನ.
ಪ್ರಿವೆಂಟಿವ್ ಅರೆಸ್ಟ್ ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಕೊಳ್ಳಿ.
ಗೊತ್ತಾಯ್ತಾ? ಗೊತ್ತಾಯ್ತಾ?
ನಮ್ಗೆ ನಮ್ ಸಹಕಾರ ಮಾಡಿ ಪ್ರಿವೆಂಟಿವ್ ಅರೆಸ್ಟ್
ಓ, ಒಳ್ಳೆ ಕಥೆ ಆಯ್ತು. ನೀವು ಪರ್ಪಸ್ಫುಲ್ ಏನೋ ಏನು.
ಈ ಕಡೆ ಬರ್ರಿ.
ಜಾರಿಯಾಗಲಿ, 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 ಜಾರಿಯಾಗಲಿ.